ಮೈಸೂರಿನ ವಾರ್ಡ್ ನಂಬರ್ ಐವತ್ನಾಲ್ಕರ ವ್ಯಾಪ್ತಿಯ ಗುಂಡೂರಾವ್ ನಗರದ ಆಯ್ದ ಅಡ್ಡ ರಸ್ತೆಗಳಿಗೆ ಅಭಿವೃದ್ಧಿ ಕಾಮಗಾರಿ ಅಂದಾಜು ಮೊತ್ತ ನಲವತ್ತೈದು ಲಕ್ಷ ರುಗಳಿಗೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಟಿ ಎಸ್ ಶ್ರೀವತ್ಸರವರು ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಬಿಜೆಪಿ ಮುಖಂಡರುಗಳಾದ ಪ್ರದೀಪ್ ಕುಮಾರ್, ಕಿಶೋರ್, ಆದಿತ್ಯ, ದೊಡ್ಡಿ ಶಿವ, ಕೇಬಲ್ ಮಹೇಶ್ ಇನ್ನು ಮುಂತಾದವರು ಭಾಗಿಯಾಗಿದ್ದರು.
ಹಾಂ, ಇನ್ನೊಂದು. ಹಾಂ ಸರ್, ಹಿಂದೆ ಬನ್ನಿ ಸರ್. ಸರ್, ಒಂದು ಸೆಕೆಂಡ್ ಪ್ಲೀಸ್, ಒಂದು ಸೆಕೆಂಡ್. ಇನ್ನೊಬ್ರು ಯಾರು?
ಪಾಪ ಸ್ವೀಟ್ ತೆಗಿರಮ್ಮ.
ಜೋರ ಹೊಡಿಯಪ್ಪ.
ಮುಚ್ಚಿ ಕವರ್ ಮಾಡಿ. ನಾನೇ ವಾಸಿ ಇಲ್ಲ.
ಹಾಂ, ಸಾಕು ಬಿಡಿ. Okay, thank you.
M P election ಸಂದರ್ಭದಲ್ಲಿ ಈ ಭಾಗದಲ್ಲಿ ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ ಅನೇಕ ಅಡ್ಡ ರಸ್ತೆಗಳು ಮತ್ತೆ ಇದರ ಮುಖ್ಯ ರಸ್ತೆಯಲ್ಲಿ ಡಾಂಬರೀಕರಣ ಆಗ್ಬೇಕು ಅಂತೇಳಿ ಇಲ್ಲಿ ಸಾರ್ವಜನಿಕರ ಗಮನಕ್ಕೆ ತಂದಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಗುದ್ಲಿ ಪೂಜೆ ಮಾಡುವಂತ ಕೆಲಸವನ್ನ ಮಾಡಿದೀವಿ. ಇಪ್ಪತ್ತೈದು ಲಕ್ಷ ರೂಪಾಯಿಯ ಕಾಮಗಾರಿಗೆ ಇವತ್ತು ನಗರ ಪಾಲಿಕೆಯ ಅನುದಾನದಲ್ಲಿ ಇವತ್ತು ಆ ಕೆಲಸವನ್ನ ತಗೊಳ್ಳುವಂತದನ್ನ ಮಾಡಿದೀವಿ. ಒಟ್ಟು ಈ ಗುಂಡೂರಾವ್ ನಗರದ ಎರಡು ಭಾಗದಲ್ಲಿ ಒಂದು ಇಪ್ಪತ್ತೈದು ಲಕ್ಷ, ಒಂದು ಇಪ್ಪತ್ತು ಲಕ್ಷ, ಎರಡು ಕಾಮಗಾರಿಗಳನ್ನ ಒಟ್ಟು ನಲವತ್ತೈದು ಲಕ್ಷಕ್ಕೆ ನಾವು ತೆಗೆದುಕೊಳ್ತಾ ಇದ್ದೀವಿ. ಹಾಗೆ ಈ ವಾರ್ಡಲ್ಲಿ ಇದನ್ನು ತಗೊಂಡಿದ್ದೀವಿ. ಇನ್ನು ನಾವು ಇಟ್ಗೆಗೂಡಿನ ಮಾನಸ ರಸ್ತೆಯಲ್ಲಿರುವಂತ ಕರುಮಾರಮ್ಮನ ದೇವಸ್ಥಾನದ ಎದುರುಗಡೆ ಇರುವಂತ ಏನು ಪಾರ್ಕ್ ಏನಿದೆ ಅದಕ್ಕೆ ಗ್ರಿಲ್ ಅಳವಡಿಸೋದಿಕ್ಕೆ ಅದಕ್ಕೊಂದು ಸಪರೇಟ್ ಇಪ್ಪತ್ತೈದು ಲಕ್ಷ, ಆ, ಇಪ್ಪತ್ತೈದಲ್ಲ ಇಪ್ಪತ್ತೈದು ಆಗಿದೆ. ಅದರ ಗುದ್ಲಿ ಪೂಜೆನ ಈಗ ಮಾಡೋರಿದ್ದೀವಿ.
ಈಗ ಮುಂದೆ ಏನಿದೆ ಸರ್ ಇವತ್ತು?
ಈಗ ಇಟ್ಟಿಗೆಗೂಡಲ್ಲಿ ಒಂದು ನಾವು ಗುದ್ಲಿ ಪೂಜೆಗೆ ಹೋಗ್ತಾ ಇದ್ದೀವಿ. ಈ ಭಾಗದಲ್ಲಿ ಎರಡಿದೆ.
ಇನ್ನೊಂದು ಸರ್ಕಾರಿ ಶಾಲೆದು
ಇನ್ನೊಂದು ಸರ್ಕಾರಿ ಶಾಲೆದು ಲಕ್ಷ್ಮೀಪುರಂ ಕಾಂಪೌಂಡ್ ಇದ್ರದ್ದು ಅದ್ರದ್ದೊಂದಿದೆ ದುರಸ್ತಿ ಕಾಮಗಾರಿ.
ಮಹಾಲಕ್ಷ್ಮೀಪುರಂ ದುರಸ್ತಿ ಕಾಮಗಾರಿ.
ಮತ್ತೆ ಇನ್ನೊಂದಿದೆ ಸರ್, ಗುಂಡೂರಾವ್ ಇನ್ನೊಂದಿದೆ.
ಹೇಳದ್ರಲ್ಲ, ಎರಡು.
ಆ, ಅದನ್ನ ಸೇರಿ ಗುಂಡೂರಾವ್ ನಗರದಲ್ಲಿ ಎರಡು, ಇಟ್ಟಿಗೆಗೂಡಲ್ಲಿ ಒಂದು, ಲಕ್ಷ್ಮೀಪುರಂ ಶಾಲೆಯಲ್ಲಿ ಒಂದು, ಒಟ್ಟು ನಾಲ್ಕು ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದೀವಿ.
Thank you sir, thank you.
Thank you.